ಒಂದು ಸಮಯದಲ್ಲಿ ಬೆಂಗಳೂರು ನಗರಕ್ಕೆ ಇಂಗ್ಲಿಷು ಅಧಿಕಾರಿಗಳು ಕಾಫಿ ಮತ್ತು ಚಳಿಗಾಳಿಗಾಗಿ ಬಂದರು. ಅವರ ಆಡಳಿತವೇ ಈ ಊರನ್ನು ಶಾಶ್ವತವಾಗಿ ಬದಲಿಸಿತು. 1791ರಲ್ಲಿ ಮೂರನೇ ಆಂಗ್ಲ ಮೈಸೂರು ಯುದ್ಧದ ವೇಳೆ Lord Cornwallis Bangalore ಕೋಟೆಯನ್ನು ಹಿಡಿದ. ಆನಂತರ ಬ್ರಿಟಿಷರು ಇಲ್ಲಿ ತಮ್ಮ ಸೈನಿಕ ಶಿಬಿರವನ್ನು ಸ್ಥಾಪಿಸಿದರು. ಅದೇ ಕ್ಯಾಂಟೋನ್ಮೆಂಟ್. ಇದು ಹಳೆಯ ಪೇಟೆ ಮತ್ತು ಹೊಸ ಬ್ರಿಟಿಷ್ ಭಾಗಗಳಾಗಿ ಪಟ್ಟಣವನ್ನು ಎರಡು ಲೋಕಗಳಾಗಿ ವಿಭಜಿಸಿತು. ಮೆಜೆಸ್ಟಿಕ್ನ ಪಶ್ಚಿಮಕ್ಕೆ ಕೆಂಪೇಗೌಡನ ಹಳೆಯ ಪೇಟೆ, ಕನ್ನಡದ ಜನಜೀವನ. ಪೂರ್ವಕ್ಕೆ Richmond Town, camp, civil station, ಇಂಗ್ಲಿಷರ ಶೈಲಿ, ಬಂಗಲೆಗಳು, ಕ್ಲಬ್ಗಳು, ಚರ್ಚುಗಳು. ಬ್ರಿಟಿಷರು ಮೊದಲ ಬಾರಿಗೆ ರಸ್ತೆ ವ್ಯವಸ್ಥೆ, ಶುದ್ಧ ನೀರಿನ ಯೋಜನೆ, ಸೈನಿಕ ಆಸ್ಪತ್ರೆಗಳು ಸ್ಥಾಪಿಸಿದರು. 1898ರಲ್ಲಿ ನಡೆದ ಪ್ಲೇಗ್ ವೇಳೆ ಅವರು ಹೊಸ ಸಾರ್ವಜನಿಕ ಆರೋಗ್ಯ ಇಲಾಖೆ ಪ್ರಾರಂಭಿಸಿದರು. ಇದು ಬೆಂಗಳೂರಿನ ಸ್ವಚ್ಛತೆಗೆ ಆಧಾರ. 1889ರಲ್ಲಿ ಮದ್ರಾಸ್ ರೈಲ್ವೆ ನಗರವನ್ನು ಸಂಪರ್ಕಿಸಿತು. ರೈಲ್ವೆ ಜೊತೆಗೆ ಬಂದರು ಹೊಸ ಉದ್ಯೋಗಗಳು, ಶಾಲೆಗಳು ಮತ್ತು ವಾಣಿಜ್ಯ. ನಗರ ಬೆಳವಣಿಗೆಗೆ ಇಂಗ್ಲಿಷ್ ಚಕ್ರಗಳು ತಿರುಗಲಾರಂಭಿಸಿತು. ಕಾಫಿ ತೋಟಗಳ ಶೀತದಿಂದ ಶುರುವಾದ ಬ್ರಿಟಿಷರ ಪಯಣ ಇಂದು ನಾವು ಕಾಣುವ ಬೆಂಗಳೂರಿನ ರಸ್ತೆ, ರೈಲು ನಿಲ್ದಾಣ, ಶಾಲೆ ಮತ್ತು ಆಸ್ಪತ್ರೆಗಳ ಮೂಲವನ್ನು ನಿರ್ಮಿಸಿತು. ಆದರೆ ಇತಿಹಾಸದ ಐರೋನಿ ಏನೆಂದರೆ, ಅವರು ಶಾಶ್ವತ ನಗರವನ್ನೇ ನಿರ್ಮಿಸಿದರು, ಆದರೆ ಅದರ ಸ್ವಾಧೀನವನ್ನು ಶಾಶ್ವತವಾಗಿ ಕಳೆದುಕೊಂಡರು.